ಮೊನ್ನೆ ನಡೆದಂತ ಉಪ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳ ಮೂರು ಕ್ಷೇತ್ರದಲ್ಲಿ ಜಯ ಭೇದಿಯನ್ನು ಪಾಲಿಸಿದ್ದಾರೆ ಅವರಿಗೆಲ್ಲರೂ ಅವ್ರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೆಯೇ ಎಲ್ಲ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರು ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಮಿನಿಸ್ಟರ್ಗಳು ಅಲ್ಲಿ ಹೋಗಿ ಆ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಅವರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಎಲ್ಲರೂ ಅಭ್ಯರ್ಥಿಗಳನ್ನ ಆ ಕೆಲಸಕ್ಕೆ ಪೂರ್ತಿ ಪ್ರಯತ್ನ ಮಾಡಿದ್ದಾರೆ ಸೊ ಅದು ಇವತ್ತು ನಮಗೆ ರಿಸಲ್ಟ್ ಕಾಣ್ ಬಂದಿದೆ ಸೊ ಅದಕ್ಕಾಗಿ ಜನರು ಕೂಡ ಅಭ್ಯರ್ಥಿಗಳನ್ನು ಹೆಚ್ಚಿದ್ದಾರೆ ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರೆ ತಮ್ಮ ಕ್ಷೇತ್ರಗಳಲ್ಲಿ ಅಂತ ನಾನು ಆಶಿಸ್ತೇನೆ ಮಾಜಿ ಮುಖ್ಯಮಂತ್ರಿಗಳ ಮಗನೇ ಕಂಟೆಸ್ಟ್ ಮಾಡಿದ್ದಾರೆ ಅವರು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಕಾಂಗ್ರೆಸ್ ಸೋಲಾಗ್ತದೆ ಹೇಳಲಾಗ್ತಿತ್ತು ಆದ್ರೆ ಅದು ಉಲ್ಟ ಆಗಿದೆ ಜನರು ಅಭಿವೃದ್ಧಿ ಈಗ ಎಲ್ರು ನೋಡ್ತಾರೆ ಮತ್ತೆ ಯಾವುದು ಯಂಗ್ ಕ್ಯಾಂಡಿಡೇಟ್ ಆಗಿದ್ದಾರೆ ಯಾರು ಸಿಗಬಹುದು ಸೊ ಒಬ್ಬ ಹೊಸ ಮುಖಕ್ಕೆ ಅವರು ಏನು ಅಪರ್ಚುನಿಟಿ ಕೊಟ್ಟಿದ್ದಾರೆ ಸೊ ಅವರು ತಮ್ಮ ಕೆಲಸವನ್ನು ಪೂರ್ತಿಯಾಗಿ ಮಾಡ್ತಾರೆ ಅಂತ ನಾನು ಕಾಂಗ್ರೆಸ್ ಪಕ್ಷದ ಜೊತೆಗೆ ಇದು ಇದು ಸತೀಶ್ ಜಾರಕಿಹೊಳಿ ಅವರು ಜಾಸ್ತಿ ಕೆಲಸ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವ್ರ ಪರವಾಗಿದ್ದಂಥ ಭಾಳಷ್ಟು ಬೆಂಬಲಿಗರಲ್ಲಿ ಇರೋದ್ರಿಂದ ಅವ್ರ ಮುಖಾಂತರವೇ ಗೆಲುವಾಯಿತು ಅಂತ ಜನ ಮಾತಾಡ್ಕೊತಾರೆ ನೋಡಿ ಎಲ್ಲ ಮಿನಿಸ್ಟರ್ ಉತ್ತರ ಭಾಗದಲ್ಲಿ ಯಾರ್ಯಾರು ಅವರು ಕೂಡ ಎಲ್ಲರೂ ಹೋಗಿ ಮಾಡಿದ್ದಾರೆ ಆ ವಿಶೇಷ ಪ್ರಯತ್ನ ಎಲ್ಲರೂ ಮಾಡಿದ್ದಾರೆ ಕೂಡ ಸಾಕಷ್ಟು ಪ್ರಯತ್ನ ಅಲ್ಲೇ ಹೋಗಿ ಅವ್ರ ಕ್ಯಾಂಪ್ ಹಾಕಿ ಎಲ್ಲ ತಮ್ಮ ಕಾರ್ಯಕರ್ತರನ್ನ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾರ್ಯಾರು ಪೋಸ್ಟ್ ಬೇರೆ ಬೇರೆ ಪೋಸ್ಟ್ ಅಲ್ಲಿ ಇದ್ರು ಅವರು ಕೂಡ ಹೋಗಿ ಅವರು ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದ್ರು ಸೊ ಬಹಳ ಖುಷಿ ಆಗ್ತದೆ